Hello, welcome back to our channel. Pratibha Karanji program was held in Sirivara cluster.
ನನಗೆ
In this program, various cultural and literary competitions are organized for students. Successful students from each level are given an opportunity to participate in next level of competition.
ತಂದೆ
The students are given prizes and also participation certificates from the department.
ತಂದೆ ಮಹಾದೇವನಲ್ಲಿ ಧ್ಯಾನ, ದೇವ ದೇವ ಭಕ್ತಿ ಧ್ಯಾನ ಆದ ಮೇಲೆ ನಿನ್ನ ಜ್ಞಾನ, ದೇವ ದೇವ ಭಕ್ತಿ ಧ್ಯಾನ ಆದ ಮೇಲೆ ನಿನ್ನ ನಿನ್ನ ಮೇಲೆ ಜೀವ ನಿಂತೈತೆ, ನಿನ್ನ ಮೇಲೆ ಜೀವ ನಿಂತೈತೆ. ಜಲ್ಲಿ ಕಬ್ಬು ಜಲ್ಲಿ ಕಬ್ಬು ಒಲ್ಲೆ ವಸ್ತ್ರನಲ್ಲ ನಿನಗೆ, ಪಟ್ಟು ಸೀರೆ ಪಟ್ಟು ರೊಕ್ಕೆನಲ್ಲ ನನಗೆ, ಪಟ್ಟು ಸೀರೆ ಪಟ್ಟು ರೊಕ್ಕೆನಲ್ಲ ನನಗೆ, ಜಲ್ಲಿ ಕಬ್ಬು ಒಲ್ಲೆ ವಸ್ತ್ರನಲ್ಲ ನಿನಗೆ. ಹೋಯ್ ಜಾತ್ರೆಯಲ್ಲಿ ತೇರ ಒಂದಾಗಿ, ಹಣ್ಣು ಕಾಯಿ ಮಾಡಿಸುವ ಒಂದಾಗಿ, ಜಾತ್ರೆಯಲ್ಲಿ ತೇರೆ ನಡುವ ಒಂದಾಗಿ, ಹಣ್ಣು ಕಾಯಿ ಮಾಡಿಸುವ ಒಂದಾಗಿ, ಊರ ಜಾತ್ರೆಯಾದ ಮೇಲೆ ಜೀವಯಾತ್ರೆಯಲ್ಲಿ ಕೂಡ, ಊರ ಜಾತ್ರೆಯಾದ ಮೇಲೆ ಜೀವಯಾತ್ರೆಯಲ್ಲಿ ಬಾಳುತ್ತ ನಡೆವ ಒಂದಾಗಿ, ಬಾಳುತ್ತ ನಡೆವ ಒಂದಾಗಿ. ಜಲ್ಲಿ ಕಬ್ಬು ಜಲ್ಲಿ ಕಬ್ಬು ಒಲ್ಲೆ ವಸ್ತ್ರನಲ್ಲ ನಿನಗೆ, ಪಟ್ಟು ಸೀರೆ ಪಟ್ಟು ರೊಕ್ಕೆನಲ್ಲ ನನಗೆ, ಪಟ್ಟು ಸೀರೆ ಪಟ್ಟು ರೊಕ್ಕೆನಲ್ಲ ನನಗೆ, ಜಲ್ಲಿ ಕಬ್ಬು ಒಲ್ಲೆ ವಸ್ತ್ರನಲ್ಲ ನಿನಗೆ. ಹೋಯ್ ನೆನೆದಂತೆ ಹಾಲು ಸಕ್ಕರೆ ಜೇನಿನಲ್ಲಿ ಕರಗೈತೆ ನನ್ನ ಜೀವ ನಿನ್ನಲ್ಲಿ, ನೆನೆದಂತೆ ಹಾಲು ಸಕ್ಕರೆ ಜೇನಿನಲ್ಲಿ ಕರಗೈತೆ ನನ್ನ ಜೀವ ನಿನ್ನಲ್ಲಿ. ವಿರಸ ಮಾತು ಎಂದು ಬೇಡ ಕೊನೆಯವರೆಗೂ ನಿನ್ನ ಕೂಡ, ವಿರಸ ಮಾತು ಎಂದು ಬೇಡ ಕೊನೆಯವರೆಗೂ ನಿನ್ನ ಕೂಡ, ನಕ್ಕಂತೆ ಜೀವನ ನಡೆಸೋಣ, ನಕ್ಕಂತೆ ಜೀವನ ನಡೆಸೋಣ. ಜಲ್ಲಿ ಕಬ್ಬು ಜಲ್ಲಿ ಕಬ್ಬು ಒಲ್ಲೆ ವಸ್ತ್ರನಲ್ಲ ನಿನಗೆ, ಪಟ್ಟು ಸೀರೆ ಪಟ್ಟು ರೊಕ್ಕೆನಲ್ಲ ನನಗೆ, ಪಟ್ಟು ಸೀರೆ ಪಟ್ಟು ರೊಕ್ಕೆನಲ್ಲ ನನಗೆ, ಜಲ್ಲಿ ಕಬ್ಬು ಒಲ್ಲೆ ವಸ್ತ್ರನಲ್ಲ ನಿನಗೆ. ಹೋಯ್.